ಸಾರಿ ವೀಕ್ಷಕರೇ, ಮದುವೆದು ಮತ್ತೆ ಎಲ್ಲ ಪೆಂಡಿಂಗ್ ಉಳ್ಕೊಂಡ್ಬಿಟ್ಟಿದ್ದು. ಏನಕ್ಕಂದ್ರೆ ಸ್ವಲ್ಪ ನಮ್ಮ ಮನೇಲೂ ಏನೋ ಪ್ರಾಬ್ಲಮ್ ಇದೆ, ಹಾಗಾಗಿ ನಾವು ಸ್ವಲ್ಪ ಬ್ಯುಸಿ ಇದ್ದು, ಹಾಗಾಗಿ ಇನ್ಮೇಲೆ ಹಾಸ್ಪಿಟ್ಲು ಅದು ಇದು ಅಂತ ಸ್ವಲ್ಪ ಬ್ಯುಸಿ ಇದ್ದೆ. ಆ, ಇನ್ಮೇಲೆ ಫ್ಲ್ಯಾಶ್ ಮಾಡ್ಸ್ಕೊಂಡ್ ಬಂದೀನಿ. ವೀಡಿಯೋಸು ಇವಾಗ ಮಾಡ್ಬೋದ್ರಿ, ಅಪ್ಲೋಡ್ ಮಾಡ್ಬಿಡ್ತೀನಿ ರೀ, ಯಾರು ಬೇಜಾರಾಗಬೇಡ್ರಿ. ಅಮ್ಮ ಭವಾನಿ ಅಮ್ಮ, ನನ್ನ ಮಗಂಗ ನಾಳೆಕ ಮದುವೆ ಮಾಡ್ಕೊಬೇಕು ಅನ್ಕೊಂಡು ನೀನು ಎರಡಕ್ಕ ಮೂರಕ್ಕ ನಿನ್ಕ ಕರೆ ಇದ್ರ ಮಾಡ್ಕೊಂತೀನಮ್ಮ, ಇಲ್ಲ ಅಂದ್ರೆ ನಾನು ಲೇಟಾಗಿ ಮಾಡ್ತೀನಿ. ನಿನ್ನ ಇಚ್ಛೆ ಅಂತೆ ನನ್ನ ಮಗನ ಮದುವೆ ಮಾಡ್ತೀನಿ ತಾಯಿ.
ಲೋ ಜೌರ, ಸೀರೆ ತಕೊಂಡ್ಬಂದಿದ್ಯೇನೋ ನನಗೆ? ಒಂದು ಸೀರೆ ಕುಪ್ಸ ಎಲ್ಲ ತಂದಿಟ್ಟು ನನಗೆ ಮದುವೆ ಮಾಡ್ತೀನಿ ಅಂತ ಹೇಳ್ಬೇಕು ಅಂತ ಹೇಳ್ತಿಲ್ಲ ನಿನಗೆ. ನೀನು ಸೀರೆ ಕುಪ್ಸ ಎಲ್ಲ ತಂದಿಟ್ಟು ಐದು ಸಾವಿರ ರೂಪಾಯಿ ರೊಕ್ಕ ಇಡಬೇಕು ಕಣ ನನಗೆ.
ಆ, ಅಲ್ಲ ಭವಾನಿ ಅಮ್ಮ, ನೀನೇನ್ ಸೀರೆ ಬೇಡ ಏನ್ ಬೇಡ, ನಿನ್ ಮಗಂಗ ಒಪ್ಮಾತಾಗುತ್ತಾ ಇಷ್ಟಾಗ ಮದುವೆ ಮಾಡುವಂತ ಅಂತಂದಿದೆ. ಇವಾಗ ನೋಡಿದ್ರೆ ಸೀರೆ ತಕೊಂಬಂತಿ. ನಾನ ಇನ್ನ ನನ್ನ ಮಗನ್ ಸೀರೆ ತರಕ್ ಹೋಗಿಲ್ಲಮ್ಮ ನನ್ನ ಸೊಸೆ ಅಕ್ಕ. ಹ್ಞೂ, ಅದಕ್ಕ ನಿನ್ ಕೇಳಿ ಹೋಗೋಣ ಅನ್ಕೊಂಡ್ ಬಂದೀನಿ.
ನಾನಂದಿದ್ದು ಒಪ್ಪ ಮಾತಾಗುವವರೆಗೂ ಬೇಡ ಅಂತೇಳಿ. ಒಪ್ಪ ಮಾತಾಗೈತಿ ತಾನೇ, ತಕೊಂಬರ್ಬೇಕು ತಾನೇ ನೀನು. ನಿನಗೆ ಬುದ್ಧಿ ಇಲ್ಲೇನಾ? ಒಟ್ಟಗನ್ನ ತಿಂತಿ, ಬೇರೆ ಏನಾರು ತಿಂತೀಯೇನೋ? ನಂಗೆ ಸೀರೆ ಬೇಕೇ ಬೇಕು.
ಹೌದಾ ನಮ್ಮವ್ವ ಭವಾನಿ ಅಮ್ಮ, ತಗೊಂಬರ್ತೀನಿ ತಗೊಂಬರ್ತೀನಿ. ಆ, ಇಲ್ಲ ಇರು, ಆ, ಇವತ್ತು ಸೀರೆ ತರಕ್ ಹೋಗ್ತೀವಿ, ತಗೊಂಬರ್ತೀವಿ. ನನ್ನ ಮಗಂಗೆ ಯಾವತ್ ಮಾಡ್ಲಿ ತಾಯಿ ಮದ್ವೆನಾ?
ಬೇಡ ಕಣೋ ಜೌರ, ಎರಡನೇ ತಾರೀಕು ಬೇಡ, ಮೂರಕ್ಕ ಮಾಡು. ಮೂರಕ್ಕ ಲಗ್ನ ಚೆನ್ನಾಗೈತಿ, ಮೂರಕ್ ಮಾಡು, ಎರಡಕ್ ಬೇಡ.
ಹ್ಞೂ ಸರಿ ತಾಯಿ, ಆಯ್ತು, ನೀನು ಹೇಳ್ದಂಗ ಮಾಡ್ತೀನಿ. ಫಸ್ಟ್ ಹೋಗಿ ನಿಂಗೆ ಸೀರೆ ಕುಪ್ಸ ಎಲ್ಲ ತಗೊಂಬರ್ತೀನಿ ನಮ್ಮವ್ವ ತಾಯಿ. ನಮ್ಮ ಮನೆ ಯಾವಾಗ್ಲೂ ಹಿಂಗ ಕಾಪಾಡವ್ವ.
ನನ್ನನ್ನು ನೋಡದೆ ಹಿಂತಿರುಗಿ ಹೋಗು ನೀನು, ಹಿಂತಿರುಗಿ ಹೋಗು ಜೌರ, ಹಿಂತಿರುಗಿ ಹೋಗು. ಇಲ್ಲಿ ಯಾರದೇ ಮದುವೆ ಆದರೂ ನನಗೊಂದು ಸೀರೆ ಕುಪ್ಸ ಐದು ಸಾವಿರದ ಒಂದು ರೂಪಾಯಿ ನನಗೆ ಇಡಲೇಬೇಕು.
ಸರಿ ತಾಯಿ, ಸರಿ, ಹೋಗ್ತೀನಿ ಹೋಗ್ತೀನಿ ಹೋಗ್ತೀನಿ, ನಾನು ಹೋಗ್ತೀನಿ.
ಅಲ್ಲ, ಈ ಊರಿನ ಜನ ಎಷ್ಟು ಕಗ್ಗು ಅಂದ್ರೆ ಆ ಕಣ್ ಬಿಟ್ಟು ಥರ ಬರೆದ್ಬಿಟ್ಟು ಇಲ್ಲಿ ಮಾತಾಡ್ಸಿದ್ರೆ ತಿಕ್ಕ ಮುಚ್ಕೊಂಡು ನಾನು ಹೇಳಿದ್ ತಂದು ಕೊಡ್ತಾರೆ ನನಗೆ. ಅದಕ್ಕೆ ಮ್ಯಾಕ್ ಕುತ್ಕೊಂಡು ನಂಗೆ ಏನೇನು ಬೇಕು, ಐದು ಸಾವಿರ ರೂಪಾಯಿ ರೊಕ್ಕ. ಹ್ಞೂ, ಯಾರು ಮದುವೆ ಮಾಡಲಿ ನನ್ನ ತಕ್ಕ ಬಂದು ಕೇಳ್ತಾರೆ. ರೊಕ್ಕ ಚೆನ್ನಾಗಿ ಹೊಡ್ಕೊಂತೀನಿ ನಾನು, ಐದು ಸಾವಿರ ರೂಪಾಯಿ. ಅಲ್ಲ ಕಣ್ ಕಣ್ಗುಡ್ಡೆ, ನೀನು ಬರ್ದಿರೋದು ಕಣ ನೋಡು, ಏಟ್ ಒಳ್ಳೆ ರೊಕ್ಕ ಐತೈತಿ ನಂಗೆ. <laughs> ನೀನಂತೂ ಒಳ್ಳೆ ರೊಕ್ಕ ಮಾಡ್ಕೊಡ್ತೀನಿ ನಂಗೆ. ಸಾವುಕಾರಪ್ಪ ರೊಕ್ಕನೂ ಸೀರೆನ ತಂದಿಡ್ತಾನೆ, ಅಷ್ಟೊಳಗೆ ಬರ್ಬೇಕು. ಸಾವುಕಾರಪ್ಪ ಅಲ್ಲ, ಗೌಡಪ್ಪ ಗೌಡಪ್ಪ.
ಅಲ್ಲ ಕಣ್ ಭವಾನಿ ಅಮ್ಮ, ನಾನು ಬಂದಾಗೆಲ್ಲ ಮ್ಯಾಕ್ ನಿಂತ್ಕೊಂಡು ಕಣ್ಣ ಹಂಗ ನೋಡ್ತಿರ್ತಿಲ್ಲ ಯಾಕ? ಆ ಕಣ್ಗುಡ್ಡೆ ಯಾರೋ ಬಿಟ್ಟಾರಲ್ಲ, ಹಾ ಮರದ ಮ್ಯಾಗ ಅದು ಬುಟ್ಟು ಬುಟ್ಟಂಗ್ ಬಿಟ್ಟಾರ, ಯಾರೋ ಬೇಕು ಬೇಕಂತ ಬಿಟ್ಟಾರ ರೊಕ್ಕ ಮಾಡ್ಕೊಳಕ. ನಮ್ಮ ಮೂರ್ ಜನ ಕಗು ದೇವ್ರು ದಿಂಡು ಅಂದ್ರೆ ಮಾಡ್ತಾರ ಅಂದ್ಬಿಟ್ಟು ಈ ತರ ಮಾಡ್ತಾರಲ್ಲ.
ಅದು ಹಂಗಲ್ಲ ಕಣ್ ಶಿವಪ್ಪ, ಅದು ಏನೋ ಮ್ಯಾಕ್ ಕಾಣಿಸ್ತಿತ್ತಲ್ಲ ಅಂತೇಳಿ ನೋಡ್ತಿದ್ದೆ ಅಷ್ಟೇ. ಹ್ಞೂ, ಹಂಗೆಲ್ಲ ಅನ್ಬಾರ್ದಪ್ಪ, ದೇವ್ರ ಬಗ್ಗೆ ಹಂಗೆಲ್ಲ ಮಾತಾಡಿದ್ರೆ ಭಗವಂತ ಚೆನ್ನಾಗಿಟ್ಟಿರ್ತಾನೇನ? ಅರಳಿ ಮರನ ದೇವ್ರು ಅಂತೇಳಿ ಪೂಜೆ ಮಾಡ್ತಾರೆ, ನೀನೇನಪ್ಪ ಹಿಂಗೆ ಮಾತಾಡ್ತಿ?
ಅಲ್ಲಮ್ಮೋ, ಅರಳಿ ಮರನ ನಾನುವೇ ದೇವ್ರಂತ ಪೂಜೆ ಮಾಡ್ತೀವಿ ಇಲ್ಲ ಅಂತಲ್ಲ, ಆದ್ರೆ ಅವರು ಬಟ್ಟಿಟ್ಟು ನಾಟಕ ಮಾಡಿ ಏನೋ ಮಾಡ್ಕೊಂತವ್ರ ಜನಗಳು ಅಂತ ಅಷ್ಟೇ ನನ್ಗೆ ಅನುಮಾನ. ಹ್ಞೂ, ಸುಮ್ನೆ ಏನೋ ಅಲ್ಲ, ಇಲ್ಲಿ ಏನೋ ಆಗೈತೆ, ಅದಕ್ಕೆ ಹೇಳಕತ್ತಿರೋದು.
ಆ ನಂಗೇನು ಗೊತ್ತಿಲ್ಲ ಕಣಪ್ಪ, ನಾನು ದೇವ್ರ ಪೂಜೆ ಮಾಡಕ್ಕೆ ಬಂದಿದ್ದೀನಿ, ನಾನು ಹೋಗ್ತೀನಿ ಅಷ್ಟೇ. ಹ್ಞೂ, ಅರಳಿ ಮರನ ನಾನು ದೇವ್ರಂತ ಪೂಜೆ ಮಾಡ್ತೀನಿ, ಅದಕ್ಕೆ ನೋಡ್ತಾವನೆ ಅಷ್ಟೇ. ಯಪ್ಪ, ಈ ವೈದ ಇಲ್ಲೇ ನಿಂತಿದ್ರೆ ತಲೆ ತಿನ್ಬಿಡುತ್ತಾ. ಇವ್ರ ರೊಟ್ಟಿ ಒಬ್ಳು ಬಂದವಳಂತಲ್ಲ ಭಾರಿ ಪುಲಿ ಬುದ್ಧಿವಂತೆ ಅಂತೆ. ಹ್ಞೂ, ಆಕೆ ಏನಾರು ನನ್ಗೆ ಏನಾರು ಮಾಡ್ಬಿಟ್ರೆ ನಾನು ತಿಂಗ ಇಲ್ಲೇ ಒಂದು ಐವತ್ತರವತ್ತು ಸಾವಿರ ದುಡ್ಕಂತವ್ನಿ ಜನಗಳಿಗೆ ಹಂಗೆ ಹಿಂಗೆ ಯಾಮಾರಿಸಿ. ಈ ಅಮ್ಮ ಅದಕ್ಕೂ ಕಲ್ಗಿಲ್ಲ ಹಾಕ್ಬಿಟ್ಳಕಪ್ಪ, ಇವ್ರ ಮನ್ಯಾಗ ಯಾರೋ ಬಂದಾಳೆ ಬುದ್ಧಿವಂತೆ ಅಂತ ಕೇಳ್ತಿದ್ದೆ.
ಅಲ್ಲ, ಈಕಿ ಯಾರೋ ಕಣ್ಣು ಗುಡ್ಡೆನ ಹಿಂಗ ಸುಮ್ಮನೆ ಚಿತ್ರ ಬಿಡ್ಸಂಗ್ ಬಿಡ್ಸಿ ಏನೋ ಕಿತಾಪತಿ ಮಾಡಕತ್ತಾರ. ಅದೇನ್ ಮಾಡ್ತಾರೆ ಮಾಡ್ಲಿ, ಇದನ್ನೆಲ್ಲ ಅಳಿಸಿ ಕಿತಾಕೋಯ್ತೀನಿ ನಾನು. ಎಲ್ಲನೂ ಅಳ್ಸೀನಿ. ಇಂಥವು ಮಾಡಿ ಮಾಡಿ ಜನಗಳನ್ನ ಕಗ್ರು ಮಾಡ್ಬಿಡ್ತಾರೆ ಬಡ್ಡತ್ತವು.
ಆಯಾದ ಈ ಸಂಜೆ ನಾ ಕಾಫಿ ಕುಡಿಯುತ್ತಿರಲು ಆಹಾ ಪ್ರೀತಿಯು ಬಂದಿದೆ. ಯಾರಾದ್ರೂ ಹಾಳಾಗೋಗ್ಲಿ, ನಾವು ನೆಟ್ಕಿದ್ರೆ ಸಾಕು ಸಾಕು ಸಾಕು. ಬೇಜಾನು ಅಸ್ತಿ ಮಾಡಿ ಜಂಬ ಕೊಚ್ಕೋಬೇಕು ಬೇಕು.
ಅಲ್ಲ, ಇವ್ರವ್ವ ಇಷ್ಟು ಹೊಡೆದೋಗಳ ಆದ್ರೂ ಬುದ್ಧಿ ಕಲ್ತಿಲ್ವಲ್ಲ. ಕಾಪಿ ಕೈ ಹಿಡ್ಕೊಂಡು ಅಲ್ಲಿ ಕಿರ್ಕೊಂಡು ಕೂತೊಳತು ತೊಡಗಾಲಿ.
ಓಹ್, ಶಂಕರ್ ಅವರು ಬಂದ್ರಾ? ನೀವು ನನ್ನ ಗಂಡ ಅಲ್ಲ? ತಗೊಳ್ಳಿ, ಸ್ವಲ್ಪ ಕಾಫಿ ಕುಡೀರಿ. ಹಾಂ, ಮೈಂಡ್ ಫ್ರೆಶ್ ಆಗುತ್ತೆ. ಹಾಂ, ಎಂಟಿಗೆ ಹೆಂಗೆ ಕುಡಿಯೋದು, ಮೂಲಕ್ಕೆ ಸೇರ್ಸೋಡಿಲ್ಲ, ಇಲ್ಲ ಕೆಳಕ್ಕೆ ಹಾಕೊಂಡು ತುಳಿಲ್ಲ, ಐಡಿಯಾಸ್ ಬರ್ತವೆ. ತಗೊಳ್ಳಿ, ಟೀ ಕುಡೀರಿ, ಕಾಫಿ ಕುಡೀರಿ. ಟೀ ಅಲ್ಲ, ಕಾಫಿ ಕಾಫಿ.
ನಿನ್ ಜನ್ಮ ಅಂತಿಂತ ಜನ್ಮ ಅಲ್ವೇ ನಿಂದ, ಅಂತಿಂತ ಜನ್ಮ ಅಲ್ಲ ಮನುಷ್ಯ. ನೀನ್ ಯಾವ ಜನ್ಮದಾಗ ಉಡ್ಸ್ಬಿಡೋ ನಾನಂತೂ ಕಾಣೆ ಭಗವಂತ. ಥೂ, ನಿನ್ ಜನ್ಮಕ್ಕೆ ಎಷ್ಟು ಬೆಂಕಿ ಹಾಕ. ನಿಮ್ಮವ್ವ ಒದ್ದೋಗಳ ಎಲ್ಲ ಕಕ್ಸಿ ಬಾಯಿನ. ನೀನ್ ಇನ್ನ ಕಾಪಿ ಕುಡಿಯೋದು ನಾಟಕ ಮಾಡೋದು ಬಿಟ್ಟಿಲ್ಲಲ್ಲ. ಅದು ಏನು ರಾಣಿ ಥರ ಕುತ್ಕೊಂಡು ಕಾಪಿ ಕುಡಿತಿರೋದನ್ನ ನಿನ್ ಮುಸುಡಿಗಷ್ಟು ಹಾಕ.
ಅಯ್ಯೋ ಶಂಕರು, ನೀನು ನನ್ನ ಗಂಡ, ನಾನು ನೀನು ಹೆಂಡ್ತಿ, ಅದಕ್ಕೆ ಯಾಕ ತಪ್ಪು ಎಲ್ಲರೂ ಮಾಡ್ತಾರಪ್ಪ. ಹಂಗಾರೆ ನೀನು ಯಾರೋ, ಅವಳ ಹೆಸರೇನು ಸಿಂಧುನ ಏನೋ, ಅವಳು ನನ್ನ ಲವ್ ಮಾಡ್ತಿದ್ದೆ ಅವಾಗ, ಅವಳು ನನ್ನ ಮೇಲೆ ಬಂದಿದ್ಲು ಅವಾಗೆಲ್ಲ ಅದೆಲ್ಲ ತಪ್ಪು ಅನಿಸ್ಲಿದೆ ನಿನ್ಗೆ? ನಾನು ನಮ್ಮ ಅವ್ವನ ಹತ್ರ ಚವಡ್ಸ್ಕೊಂಡಿದ್ದು ತಪ್ಪು ಅನ್ಸ್ಬಿಡ್ತಾ ಏನೋ? ಅವ್ವ ಮಕ್ಕಳು ಇವತ್ತು ಕಿತ್ತಾಡ್ತೀವಿ, ಮುಂದಕ್ಕೆ ಒಂದಾಗ್ತೀವಿ. ಇಂಥವೆಲ್ಲ ಮಾತಾಡ್ಬಾರ್ದು ಶಂಕರು ನೀನು.
ಯವ್ವ, ನೀನು ನಾವು ಒಳ್ಳೆಯವಳು ಅನ್ಕೊಂಡಿದ್ದಲ್ಲ, ನಾನು ಚಪ್ಪಲಿ ತಗೊಂಡು ನೋಡ್ಕೊಬೇಕು. ನೀನು ಉದ್ಧಾರ ಆಗಲ್ವೇ, ಹಾಳಾಗೋಯ್ತಿ ತೊಡ್ಗಾಲಿ. ಅಂತಿಂತ ಸೌಬನ್ಸ ಅಯ್ಯೋಕಿಲ್ಲ ಲೌಡಿ ನಿಂದ. ಗಂಡ ಅಂತೆ ಗಂಡ. ಥೂ, ನಿನ್ನ ಮುಸುಡಿಗಷ್ಟು ಹಾಕ. ಇರ್ತಿ ಸ್ಥಾನ ನೀನು ಕೊಟ್ಟಿದ್ರೆ ತಾನೆ, ಗಂಡ ಸ್ಥಾನ ನಾನು ಕೊಡಕ್ಕ ದರಿದ್ರದೊಳೆ.
ಅಯ್ಯೋ ಶಂಕರು ಶಂಕರು, ಉಗುದ್ರೆ ಉಣ್ಣಕ್ಕೆ ಕರೆದ್ರು ಅನ್ನೋ ಜಾತಿಯವ್ರು ನಾವು. ನಾನು ನಿನ್ನ ಉಗಿದಷ್ಟೇ ನಾನು ಏನು ಎದ್ರುಕೊಂಬಿಡಲ್ಲ. ಟೀಫಿಗೆ ಟೀಗೆ ಗಂಟಾನೆ ಉಗಿದಿರೋದು, ಸ್ವಲ್ಪ ಸಕ್ಕರೆ ಜಾಸ್ತಿ ಆಗುತ್ತೆ, ಕುಡಿತೀನಿ ಬಿಡು, ಬೇಜಾರಾಗ್ಬೇಡ ಕಾಫಿಗೆ. ಹಾಂ, ಹೋಗು ಹೋಗು.
ನೋಡ್ತೀರಿ, ಗಂಡ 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 ಅಂತ ಬಿಲ್ಡಪ್ ತಕವೆ, ಇನ್ನೊಬ್ಳು ನಾವಳ್ನಾರು ಕಟ್ಕೊಂಡ್ ಬರ್ತೀವಿ. ಥೂ ತೊಡ್ಗಾಲಿ.
ಹ್ಞೂ, ನನ್ನ ಗಂಡವ್ರ ಬಗ್ಗೆ ನನಗೆ ಗೊತ್ತಿರವ, ಇನ್ನೊಬ್ಳು ಬೇರೆ ಮದುವೆ ಆಯ್ತಾ ಅಂತೆ. ನಾನು ಸಿಕ್ಕಿರೋದೇ ಹೆಚ್ಚು ಅವನಿಗೆ, ಏನು ಮುಚ್ಚಡಿಗೆ ಇನ್ನೊಬ್ಬಾಕಿ ಸಿಗ್ತಾಳೆ. ಹೇಯ್ಯ, ನಾಳೆ ಯಾರು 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 ಬಲ್ಲರು, ಖುಷಿ ಬಾರ್ ಬಾರ್ ಹಿಂದೆ ಮಾಡಿರು, single dance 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 for all of you.
ಅಲ್ಲ ಕಣಮ್ಮಣ್ಣಿ, ಮಾಡೋದೆಲ್ಲ ಮಾಡ್ಬಿಟ್ಟು ನೆಮ್ಮದಿಯಾಗಿ ಹೆಂಗ್ ಕುಂತಿರ್ತಿ? ನಿಂಗೆ ಹೆಂಗಾರು ಕುಂದ್ರಕ್ ಮನ್ಸ್ ಬರುತ್ತ? ಒಟ್ಟಿಗೆ ನನ್ನ ತಿಂತಿ ಸಗಣಿ ಗಿಗಣಿ ಏನಾರು ಬೇರೆ ಏನಾರು ತಿಂತಿ ಏನ?
ಅಯ್ಯೋ ಮಾವ, ಒಟ್ಟು ನಾನೇ ತಾನೇ ತಿನ್ನೋದು, ಸಗಣಿ ಎಲ್ಲಿಂದ ತಿಂತಾರೆ? ಅಯ್ಯೋ, ನೀವು ಒಳ್ಳೆ ಕಾಮಿಡಿ ಮಾಡ್ತೀರಲ್ಲ ಮಾವ. ಸುಮ್ಕಿರಿ ಮಾಮ, ಹಿಂಗೆಲ್ಲ ಕಾಮಿಡಿ ಮಾಡಿಬಿಡಿ, ಒಂಥರ ನಗು ಬರುತ್ತೆ.
ಅದೇನೋ ಅಂತಾರಲ್ಲ, ಸಾವ್ಕಾರ ಗೌಡ್ರ ಮನ್ಯಾಗ ಸಾವ್ಕಾರ ಮನ್ಯಾಗ ಮದ್ವೆ ಆಗಿ ಅಂದ್ಬಿಟ್ಟು ಕತ್ತು ತಲೆ ಮ್ಯಾಗ ಐತಿ. ಹಾ, ನಿನ್ ತಿಕ ಎಲ್ಲ ಅಳ್ಸ್ಕೊಂಡು ಕೆಳಕ್ ಬಿದ್ದ ಬೀಳುತ್ತಾ? ಅವತ್ತು ಮಾತಾಡ್ತೀನಿ, ಮಾಡ್ ಮಾಡ್, ಹಾಡ್ ಹಾಡು, ನಿನ್ ದರ್ಪ ಹೆಂಗೈತೆ ಹಂಗ ಹಾಡ. ಫಸ್ಟು ನನ್ನ ಮಗಂಗೆಲ್ಲಾರು ಬೇರೆ ಕಡೆ ನೋ ಹೆಣ್ಣು ನೋಡಿ ಮದುವೆ ಮಾಡ್ಬೇಕು. ಅವಾಗ ಈಕೆಗೆ ಇರುದು ವನವಾಸ ಅಂದ್ರೆ ಹೆಂಗ ಅಂತೇಳಿ ಗೊತ್ತಾಗುತ್ತೆ. ದರಿದ್ರದವಳು.
ಅಯ್ಯೋ, ನಮ್ಮ ಮಾವ ಬೈತಾನೇ ಇರ್ತಾನೆ. ನಾವು ಒಂಥರ ಹೋಗಿದ್ರೆ ಉಣ್ಣಕ್ಕೆ ಕರೆದ್ರು ಅನ್ನೋ ಜಯಮಂದವ್ರು, ನಾವು ಯಾವುದೇ ಕಾರಣಕ್ಕೂ ಬೇಜಾರಾಗಲ್ಲ. ಬನ್ನಿ, ನೀವು ಟೀ ಕುಡಿ ಬನ್ನಿ.
ಯಾಕೆ ಇವತ್ತು ಶಾಂತಿಯವ್ರು ಹೊರಕ ಬಂದಿಲ್ಲ? ಯಾಕೋ ಬ್ಯಾಸ್ರತ್ತಂಗಾಗೈತಲ್ಲ, ಎಲ್ಲೋದ್ರು? ಅಲ್ಲ ಕಣಮಣಿ, ನೀನು ಕಂಡಿಲ್ಲಲ್ಲ, ಅದಕ್ಕೆ ಚಡ್ಪಡಿಸ್ತಾವನೆ. ಸುಮ್ಮನೆ ಇಲ್ಲೇ ಕೆಳಕ್ಕೊಂದ್ರು. ಆ ಆಕೆ ಊರಿಗೆ ಹೋಗೋಣ ಅಂತ ಹೇಳ್ತೀನಿ, ಏನು ಮಾತಾಡ್ತಾನೆ ನೋಡೋಣ.
ಹೌದ್ರಿ ಮಾಮ, ನಾನು ನೋಡಕತ್ತಾನೆ ಚಡಪಡಿಸ್ತಾಕತ್ತಾರ. ಹ್ಞೂ, ನಾ ಇಲ್ಲ ಕುಂದಿರ್ತೀನ್ರಿ, ನೀವು ಮಾತಾಡ್ರಿ. ನಂಗೂ ಒಂಥರ ಖುಷಿ ಸಿಗುತ್ತೆ, ಒಳ್ಳೆ ಕಾಮಿಡಿ ಇದ್ದಂಗಿರುತ್ತ.
ಇದ್ಯಾಕಲ್ಲ ಶಿವು ಹಿಂಗೆ ಚಡ್ಪಡ್ಸ್ಕೊಂಡು ಕೂತಿದ್ದಿ? ಎದಕ್ಕೋ ಚಡ್ಪಡಿಸ್ತಿದ್ದಿ, ಏನಾಯ್ತು ಮನ್ಸ್ಕ? ಹಾ, ಯಾರು ಕಳ್ಕೊಂಡಿರೋದೇನಾರು ಅನುಭವ ಆಗ್ತೈತೇನಾ? ಅಪ್ಪ, ಶಾಂತಿಯವ್ರು ಇಲ್ಲಿ ಕಾಣ್ತಾನೆ ಇಲ್ಲ. ಆ, ಎಲ್ಲೋಗಾರ? ಆ, ಸೀರೆ ತರಕ ಒಬ್ಬಾಕಿನ ಕರ್ಕೊಂಡು ಹೋದ್ರೇನಾ? ಅಲ್ಲ ಕಣಲ್ಲ, ಸೀರೆ ತರಕ ಹಾಕಿ ಒಬ್ಬಾಕಿನ ಕರ್ಕೊಂಡು ಹೋಗ್ತಾರೇನ? ನಿನ್ನನ್ನು ಕರ್ಕೊಂಡು ಹೋಗಿಲ್ಲ ಏನ? ಅವ್ರ ಅಪ್ಪನ ಮನ್ಯಾಗ ಕರ್ಕೊಂಡು ಹೋಗ್ಬಿಟ್ಟು ಬಂದ್ವ ಬೆಳಿಗ್ಗೆನೆ, ನಿನಗೆ ಗೊತ್ತಿಲ್ಲ ಏನ? ನಿಂಗೆ ಹೇಳಿನಿ ಅಂತ ಅಂದ್ಲ ಹುಡುಗಿ. ಅಪ್ಪ, ಅವಳು ನಂಗೆ ಹೇಳಿಲ್ಲ, ಇದು ಮೋಸ, ಇದು ಮೋಸ. ಅವ್ರ ಅಪ್ಪನ ಮನ್ಯಾಗ ಹೋಗ್ತೀನಿ ಅಂತ ನನ್ನ ಜೊತೆ ಕೇಳೇ ಇಲ್ಲ ಅವಳು. ಹ್ಞೂ, ಅದು ಹೆಂಗೆ ಹೋಗ್ಬಿಟ್ಲು, ಅದು ಹೆಂಗೆ ಹೋಗ್ತಾಳೆ? ಹಾಂ, ನಾನು ಇದನ್ನ ನಂಬಕ್ಕಿಲ್ಲ, ನಾನು ಇದನ್ನ ಕ್ಷಮಿಸಕ್ಕಿಲ್ಲ ಕಣಪ್ಪ. ಎಲ್ಲೋದ್ಲಿಕ್ಕಿ ಎಲ್ಲೋದ್ಲು?
ಜೀವನನೇ ಹಾಳಾಗೋಯ್ತು ಅನ್ಕೊಂಡೆ, ಆದ್ರೆ ಮತ್ತೊಂದ್ ಜೀವನ ಸಿಕ್ಕಿ ಎಷ್ಟು ಖುಷಿ ಕೊಡ್ತಿದೆ. ಅವರು ಅಂತೂ ಒಂದ್ ನಿಮಿಷನೂ ಬಿಟ್ಕೊಡಲ್ಲ. ಹಾ, ನನ್ಗೆ ಜೀವನ ಚೆನ್ನಾಗಿರುತ್ತಾ ಅನ್ನೋದೊಂದು ಭರವಸೆಲಿ ಈ ಮದುವೆನ ಮುಂದಕ್ಕೆ ಕಾಲ್ ಇಡ್ತಿದ್ದೀನಿ. ಆದ್ರೆ ನಮ್ಮಪ್ಪ ನಮ್ಮಮ್ಮನ ಭರವಸೆ ಮೇಲೆ ಒಪ್ಕೊಂಡಿದ್ದೀನಿ ಹೊರತು ನಾನು ಯಾವ ಪ್ರೀತಿ ಮೇಲೆ ಒಪ್ಕೊಂಡಿಲ್ಲ. ಆದ್ರೆ ಶಿವವ್ರು ನೋಡಿದ್ರೆ ತುಂಬಾ ಒಳ್ಳೆಯವರು, ಮದುವೆ ಮಾಡ್ಕೊಂಡು ಬಾಳ್ ಕೊಡ್ತಾರೆ ಅನ್ಸುತ್ತೆ, ನೋಡೋಣ.
ಹ್ಞೂ ಅಪ್ಪ, ಅವ್ರೂರು ಗಾದಿನೂರು ತಾನೆ, ಯಾರ ಮನ್ಯಾಗ ಇರ್ತಾರೆ ಹೇಳು, ಹೋಗು ಹುಡಿಕೊಂಬತ್ತೀನಿ. ನಾನಂತೂ ಅವ್ರ ಊರಕ್ಕೆ ಹೋಗಿನಿ. ಆ, ಜಯಲಕ್ಷ್ಮಿ ಅವ್ರ ಮನೆ ಹೋಗಿದ್ದೆ, ಅವ್ರ ಮನ್ಯಾಗ ಹೋಗಿಲ್ಲ ಬಿಡು, ಅಲ್ಲ ಹೋಗಿ ಕೇಳ್ತೀನಿ ನಾನು, ಹೋಗ್ತೀನಿ ಹೋಗು.
ಅಲ್ರಿ ಮಾವರ, ನಿಮ್ಮ ಮಗುನ್ ಕೂಗ್ರಿ, ಓಡ್ಗಿಡ್ ಹೋಗ್ಬಿಟ್ಟ ನಮ್ಮ ಯಾಕ ಊರಾಕ. ಹ್ಮ್, ಅದೊಂದು ಬಾರಿ ಇತ್ಕಲ್ತಾರ ನೋಡ್ರಿ, ಅಲ್ಲ ಹುಡಿಕೊಂಡು ಹೋಗ್ತೀನಿ ಅಂತ ಹೋಗಕತ್ತಾರ.
ಲೋ ತಿರ್ಗಲ ತಿರ್ಗಲ, ಎದಕ್ಲ ಹಿಂಗೆ ಓಡ್ತಿ? ಅವ್ರ ಊರಕ್ಕೆ ಹೋದ್ರೆ ಸಿಗ್ತಾಳೇನ ನಿಂಗ? ಅವಳು ಸಿಗಕ್ಕಿಲ್ಲಕಲ್ಲ. ಎಲ್ಲ ಕಣಪ್ಪ, ಯಾವ ಊರಾಗ ಸಿಗ್ಲಿಲ್ಲ ಅಂದ್ರೆ ಇನ್ನೆಲ್ಲಿ ಸಿಗ್ತಾಳೆ? ನಿಮ್ಮ ಅವ್ನ ಕೋಣೆಯಾಗ ಸಿಗ್ತಾಳೇನ? ಏಯ್ ಕುಂದ್ರು ಸುಮ್ಕ, ನಾನು ಆಕಿ ನೋಡ್ಬೇಕು, ಬೆಳಗ್ಗೆಯಿಂದ ನೋಡ್ದಂಗ ಬ್ಯಾಸ್ರತ್ತೈತಿ ಕಣಪ್ಪ. ಓಲೋಲೋಲೋಲೋಲ ಬೋಡಿ ಮಗನ, ಹಾ ಹೇಳ್ತೀನಿ ನೋಡಿ, ಇನ್ನ ಏನ್ರ ಆಗೇ ಇಲ್ಲ, ಆಗ್ಲ ತಲೆ ತಗ್ಗಿಸ್ತೀಯಲ್ಲ ಮಗನ. ಇಷ್ಟು ಒಳ್ಳೆತನ ಒಳ್ಳೇದಲ್ಲೇ, ತಲೆ ಮ್ಯಾಕ್ ಎತ್ತಲೇ ಎತ್ತಲೇ ಎತ್ತಲೇ. ಅಪ್ಪಯ್ಯ ಅಪ್ಪಯ್ಯ, ನಾ ತಲೆ ತಗ್ಸಿಲ್ಲ ಕಣ, ಸುಮ್ಮನೆ ಹಿಂಗಂದೆ. ಅಪ್ಪಯ್ಯ, ನಾನು ಸೀರೆ ತರಕ್ ಬರ್ತೀನಿ ಕಣಪ್ಪಯ್ಯ, ಆಕಿಗೆ ನಾನು ಸೀರೆ ಸೆಲೆಕ್ಟ್ ಮಾಡ್ತೀನಿ ಅಂಗಡಿಯಾಗ, ಮತ್ತೆ ಇದು ಸೀರೆದು ಮತ್ತು ಒಡವೆದು ಇವತ್ತ ಮುಗಿಸ್ಬಿಡೋಣಪ್ಪಯ್ಯ, ನಾಳಕ ಮದುವೆ ಇಟ್ಕೊಂಡಿವಲ್ಲ, ಹಾಂ ಬೇಗನೆ ಮಾಡ್ಬಿಡೋಣ. ಹೌದು ಕಣಲ್ಲ, ಅವನು ಯಾರಪ್ಪ ಇವನು ಜವರನು ಹೇಳಕತ್ತಿದ್ದ, ಎಲ್ಲೋ ಹೋಗಿ ಕೇಳಿ ಬಂದವನಂತೆ. ಗೊತ್ತಲ್ಲ ನಿಂಗೆ, ನಾವೆಲ್ಲೋ ಕೇಳ್ತೀವಿ ಅರಳಿ ಮರದ ಹತ್ರ ಅಂತೇಳಿ. ಅದಕ್ಕೆ ಮೂರಕ್ಕ ನಾಲ್ಕಕ್ಕ ಹೇಳಾರಂತೆ, ಮೂರು ನಾಲ್ಕಾಗ ಯಾವಾಗ್ಲಾರು ಮಾಡ್ಕೊಂಬೇಕತ್ತಾಗ.
ಅಲ್ರಿ ಮಾವರ, ಮರ ಎಲ್ಲ ಶಾಸ್ತ್ರ ಹೇಳುತ್ತೆ. ಅಯ್ಯೋ ದಿಟ ಹೇಳಕತ್ತಿರ್ತಾನೆ, ಮರದಾಗ ಶಾಸ್ತ್ರ ಹೇಳ್ತಾರ ಭವಾನಿ ಅಮ್ಮ ಅಂತಂದ್ರೆ ದೇವ್ರೈತೆ ಇಲ್ಲಿ.
ಹ್ಞೂ, ನಮ್ಮ ಸಂತಿ ಅಮ್ಮ ನಮ್ಮ ಊರಾಗ ಮರ ಶಾಸ್ತ್ರ ಹೇಳುತ್ತೆ. ಹ್ಞೂ, ಚಲೋ ಹೇಳುತ್ತ, ಎಷ್ಟು ಚೆನ್ನಾಗಿ ಹೇಳುತ್ತೆ ಗೊತ್ತೇನ? ಯಪ್ಪೋ, ಅವರು ಹೇಳೋದೆಲ್ಲ ಹ್ಞೂ ಮರ ಯಾವತ್ತೂ ಮಾತಾಡಕ್ಕಿಲ್ಲ. ಮನುಷ್ಯರು ಯಾರೋ ಮ್ಯಾಕ್ ಕುತ್ಕೊಂಡು ಮಾತಾಡ್ತಾರ, ಕಾಣ್ದಂಗ ನಿಮ್ಗೆ ಅರ್ಥ ಆಗಕ್ಕಿಲ್ಲ ಅಷ್ಟೇ. ಹ್ಞೂ, ನೀವೆಲ್ಲ ಕಗ್ರೈತ್ರಿ ಹೋರಿ ಸುಮ್ಕ. ಹ್ಞೂ, ಮರ ಮಾತಾಡತ್ತಂತೆ ಮರ. ಅಲ್ಲ ಕಣಲ್ಲ ಮಗನೇ, ಹಂಗು ಹಿಂಗು ನನ್ನ ಸೊಸೆನ ಮದುವೆ ಆಗಕ್ಕೆ ಒಪ್ಕೊಂಬಿಟ್ಟಿಯಲ್ಲ, ನಂಗಂತೂ ಭಾಳ ಖುಷಿ ಆಗ್ಬಿಡ್ತು ಬೋಡ ಮಗನ. ಅಯ್ಯೋ ನನ್ನ ಮಗನೇ. ಅಯ್ಯಯ್ಯೋ, ಮೀಸೆ ಮಾಮ ಬಂದಾನೆ. ಫಸ್ಟ್ ಇಲ್ಲಿಂದ ಹೊರಗೆ ಹೋಗೋದ ಒಳ್ಳೇದೈತಿ. ಅಯ್ಯಯ್ಯೋ, ಬೇಡಪ್ಪೋ ಇವನ್ ಸವಸ. ಎದಕ್ಕೆ ಬರಕ್ ಹೋಗಿದ್ರಿ ನೀವು? ಅಲ್ಲ ಕಣಲ್ಲ, ಬಂದವ್ರನ್ನ ಎದಕ್ ಬಂದಿರಿ ಅಂತ ಕೇಳೋ ಬುಡ ಇದ ನೀನು ಒಬ್ಬ ಅನ್ಸುತ್ತ. ಬರಬಾರ್ದೇನು ಹಂಗಾರ? ಬುಡಪ್ಪ, ಬರಕ್ಕಿಲ್ಲ. ಹಾಂ, ಏನೋ ಮಾಡ್ರಿ. ಅದು ಹಂಗಲ್ಲ, ಮದುವೆ ದಿನ ಬರ್ತಿದ್ರಲ್ಲ, ಇವತ್ತು ಬಂದ್ಬಿಟ್ಟಿರಲ್ಲ, ಆ ಅದಕ್ಕೆ ಕೇಳಿದೆ ಅಷ್ಟೆ. ಏನೋ ನೋಡ್ದಾಗ ಖುಷಿ ಆಯಿತು, ಮಾತಾಡೋ ಮನ್ಕ ಬಂದು. ನನ್ನ ಸೊಸೆಗ ಸೀರೆ ಗೀರೆ ತಕೊಡಕ್ಕ ಅಪ್ಪನ ಸ್ಥಾನದಲ್ಲಿ ನಾನು ನಿನ್ ತಕೊಡ್ತೀನಿ ಅಂದು, ನಮ್ಮ ಲಕ್ಷ್ಮಿ ಅಮ್ಮ ತಕೊಡ್ತೀನಿ ಅಂದು. ಅದಕ್ಕೆ ನಾನು ನಮ್ಮ ಅಪ್ಪನಂಗೆ ಅವ್ರ ಅಪ್ಪನಂಗೆ ಇವ್ನಿ ನಾನು ಯಾಕ ಮಂದಿ ಕೈಲಿ ಕೊಡಿಸ್ಲಿ, ನಾನಾ ಒಂದೇ ನಿಂತು ಒಂದೇ ಮಾಡ್ತಿರೋದು, ನನ್ನ ಸೊಸೆಗ ನಾನಾ ತಕೊಡ್ತೀನಿ ಎಲ್ಲ ಅಂತೇಳಿ ಬಂದಿನ್ಲಿ. ಅಲ್ಲ, ಈ ಮೀಸೆ ಮಾಮ ಇರ್ತಾನಂದ್ರೆ ಇವನು ಇಷ್ಟಪಟ್ಟು ಸೀರೆ ತಕೊಡ್ತಾನ, ನಾನು ತೆಗಿಯಕ್ ಬಿಡ್ತಾನೇನ? ಅಯ್ಯೋ, ಮೊದ್ಲಾಗ ಮತ್ತಿದಾನ ಸುಮ್ಕ ತಪ್ಪಿದ್ ಬಿಡ್ತೇನಪ್ಪ. ಅಯ್ಯೋ, ಏನು ಸವಸ ನಂಗು ಅಲ್ಲಿ. ಹೆಂಗೋ ಶಾಂತಿ ಮುಂದುವೆ ಸಿಗುದುವ, ನಾಳಕ ಮದುವೆ ಮಾಡಿ ಮುಗಿಸ್ಬಿಡ್ತೀವಿ. ಹಾಂ, ಭವಾನಿ ಅಮ್ಮನ ಹತ್ರ ಕೇಳ ಬಂದಾನ ಜಾವ್ರ, ಎರಡು ಮೂರಕ್ಕ ನಾಲ್ಕಕ್ಕ ಅಂತ ಅಂದ. ನಾನು ನಾಳಕ ಮಾಡಿ ಮುಗಿಸ್ಬಿಡ್ತೀವಿ. ಸಿಂಪಲ್ ಅಕ್ಕ ಇವತ್ತೆಲ್ಲ ಹೋಗಿ ಸೀರೆ ಒಡವೆ ಎಲ್ಲ ತಕೊಂಬಂದು ಹಂಗಿ ಅವ್ರ ಸೊಸೆಗೆ ತೆಗಿಯಕ್ಕೆ ಹೋಗ್ತಾರ, ಹಂಗ ನಾನು ಸೊಸೆಗೂ ಮಾಡಿ ಹಾಕ್ತೀವಿ. ಹ್ಞೂ, ಯಾವ ಅದ ಅನ್ನಕತ್ತಾವಿ ಲಕ್ಷ್ಮಿ ಅಂತೂ ಇವರು ನಾಳೆ ನಾಳಿದ್ದು ಮಾಡ್ತೀವಿ ಅಂತ ಹೇಳಕ್ಕ ಹೋಗ್ಬೇಡ್ರಿ, ಎಂಟು ಒಂಬತ್ತಕ್ಕ ಅಂತ ಹೇಳ್ಕೊಳ್ರಿ. ನಾಳೆ ನಾಳಿದ್ದು ಒಳಗೆ ಮಾಡ್ಕೊಂಬ ಅಂತಾರ, ಹಂಗ ಮಾಡ್ಕೊಂಡು ಮದುವೆನ ನಾಳಕ ನಾಳಿದ್ದ ಮುಗಿಸ್ಬಿಡ್ತೀವಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.